ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಬಂಧುಗಳೇ, ಸಂಕಷ್ಟಹರ ವ್ರತದಲ್ಲಿ ಬಹುಮುಖ್ಯವಾಗಿ ಸಾಕಷ್ಟು ಜನ ನಿಮಗೆ ಹೇಳಿರ್ಬೋದು ತುಳಸಿ ಪತ್ರೆಯನ್ನು ಉಪಯೋಗಿಸಬಾರದು ಅಂತ. ಹೌದು, ಹಾಗಾದ್ರೆ ಯಾವ ಪತ್ರೆಯನ್ನು ಯಾವ ಹೂವನ್ನು ಉಪಯೋಗಿಸಬೇಕು? ಎಲ್ಲ ಹೂಗಳನ್ನು ಉಪಯೋಗಿಸಬೇಕು, ಉಪಯೋಗಿಸುವಂತಿಲ್ಲ ಈ ಒಂದು ವ್ರತದಲ್ಲಿ. ಬಹುಮುಖ್ಯವಾಗಿ ಈ ಸಂಕಷ್ಟಹರ ವ್ರತದಲ್ಲಿ ಉಪಯೋಗಿಸಬೇಕಾಗಿರ್ತಕ್ಕಂಥ ಹೂಗಳಲ್ಲಿ ಒಂದನೇದು ಕಣಗಲೆ ಹೂವು, ಎರಡನೇದು ಪತ್ರೆಗಳಲ್ಲಿ ಗರಿಕೆ ಪತ್ರೆ, ಮೂರನೇದು ತುಂಬೆ ಹೂವು, ನಾಲ್ಕನೇದು ಎಕ್ಕದ ಹೂವು. ಇದನ್ನ ಈ ಒಂದು ಆ ಸಂಕಷ್ಟಹರ ಚತುರ್ಥಿಯ ವ್ರತದಲ್ಲಿ ನೀವು ಅಗತ್ಯವಾಗಿ ಬಳಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಯಾವ ಹೂವನ್ನ ಬಳಸ್ಕೊಳ್ತೀವಿ ಅನ್ನೋದು ಬಹುಮುಖ್ಯವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಈ ವ್ರತವನ್ನ ತಿಳಿದು ಮಾಡೋ ಕಡೆ ನೀವು ಗಮನಿಸ್ಕೊಳ್ಳಿ. ಇನ್ ತಿಳಿಲಿಕ್ಕೋಸ್ಕರ, ಕಲೀಲಿಕ್ಕೋಸ್ಕರ ನಮ್ಮ ಸಂಸ್ಥೆಯ ಈ ನಂಬರಿಗೆ ನೀವು ಕಮ್ಯುನಿಕೇಟ್ ಮಾಡಿಕೊಂಡು ನಮ್ಮೊಟ್ಟಿಗೆ ಹನ್ನೆರಡು ಮಾಸಗಳು ಸಹ ಈ ಸಂಕಷ್ಟ ವ್ರತವನ್ನು ಮಾಡಲಿಕ್ಕೆ ನೀವು ತಯಾರಾಗಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಈ ವ್ರತಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ಧನ್ಯವಾದಗಳು.